ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ROYAL EDUCATION KANNADA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನದ ಶುಭಾಶಯಗಳು. ನಿಮಗೆ ಗೊತ್ತಿರುವಂತೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ನಮಗೆ ಅಂದ್ರೆ ಹೈದರಾಬಾದ್ ಕರ್ನಾಟಕ ಭಾಗದವರಿಗೆ ಸ್ವತಂತ್ರ ಸಿಕ್ಬಿಡ್ತು. ಭಾರತಕ್ಕೇನು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರ ಏನು ಸಿಕ್ಬಿಡ್ತು. ಆದ್ರೆ ಬ್ರಿಟಿಷರು ಭಾರತ ಬಿಟ್ಟು ಹೋಗುವಾಗ ದೇಶದಲ್ಲಿ ಐನೂರ ಅರವತ್ತೆರಡು ಸಂಸ್ಥಾನಗಳಿದ್ವು. ಬ್ರಿಟಿಷರು ದೇಶ ವಿಭಜನೆಯನ್ನ ಮಾಡಿದ್ರ ಜೊತೆಗೆ ಈ ಸಂಸ್ಥಾನಗಳ ಮುಂದೆ ಮೂರು ಅವಕಾಶಗಳನ್ನ ತೆರೆದಿಟ್ರು. ಅವುಗಳೆಂದ್ರೆ ಒಂದು ಭಾರತಕ್ಕೆ ಭಾರತದ ಒಕ್ಕೂಟಕ್ಕೆ ಸೇರ್ಬೋದಂತೆ, ಎರಡನೇದು ಪಾಕಿಸ್ತಾನಕ್ಕೆ ಸೇರ್ಬೋದಿತ್ತಂತೆ, ಮೂರನೇದು ಯಾವುದೇ ದೇಶಕ್ಕೂ ಸೇರ್ಪಡೆಯಾಗದೆ ಸ್ವತಂತ್ರರಾಗಿರ್ಬೋದಿತ್ತಂತೆ. ಆದ್ರೆ ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ ಐನೂರ ಅರವತ್ತೆರಡು ಸಂಸ್ಥಾನಗಳಲ್ಲಿ ಐದು ಸಂಸ್ಥಾನಗಳು ತಮ್ಮ ಮನ ಬಂದಂತೆ ವರ್ತಿಸಿದವು. ಆ ಐದು ಸಂಸ್ಥಾನಗಳು ಯಾವುವು ಅಂದ್ರೆ, ಒಂದನೇದು ಜುನಾಗಢ್, ಎರಡನೇದು ಹೈದರಾಬಾದ್ ಕಲ್ಯಾಣ ಕರ್ನಾಟಕ, ಮೂರನೇದು ಜಮ್ಮು ಮತ್ತು ಕಾಶ್ಮೀರ, ನಾಲ್ಕನೇದು ಪಾಂಡಿಚೇರಿ, ಐದನೇದು ಗೋವಾ. ಇಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನವನ್ನ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣವೇ ಭಾರತದ ಉಕ್ಕಿನ ಮನುಷ್ಯ ಎಂದೇ ಖ್ಯಾತಿ ಪಡೆದ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು. ಈ ಹಿಂದೆ ಹೈದರಾಬಾದ್ ಸಂಸ್ಥಾನವು ನಿಜಾಮನ ಅಧೀನದಲ್ಲಿತ್ತು. ಈತನು ಸ್ವತಂತ್ರವಾಗಿ ಉಳಿಯುವ ಉದ್ದೇಶದಿಂದ ಭಾರತಕ್ಕೆ ಸೇರಲು ನಿರಾಕರಿಸಿದನು. ಇದೇ ಸಂದರ್ಭದಲ್ಲಿ ಕಮ್ಯುನಿಸ್ಟರ ನೇತೃತ್ವದಲ್ಲಿ ತೆಲಂಗಾಣ ರೈತರ ಸಶಸ್ತ್ರ ಹೋರಾಟವು ನಿಜಾಮ ಮತ್ತು ಜಮೀನ್ದಾರರ ವಿರುದ್ಧ ನಡೀತಿತ್ತು. ಸ್ನೇಹಿತರೆ, ನಿಜಾಮನ ಕ್ರೂರ ಪಡೆಯಾದ ರಜಾಕರ ಪಡೆಯು ಸಾಮಾನ್ಯ ಪ್ರಜೆಗಳಿಗೆ, ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಸಾಕಷ್ಟು ಹಿಂಸೆಯನ್ನ ಕೊಡ್ತಾ ಇದ್ರು. ಈ ಒಂದು ರಜಾಕರ ಪಡೆಯ ವಿರುದ್ಧ ಜನತೆಯಲ್ಲಿ ವ್ಯಾಪಕ ವಿರೋಧವಾಯಿತು. ಆಗ ಭಾರತ ಸರ್ಕಾರ ಏನ್ ಮಾಡಿತು ಅಂದ್ರೆ, ತನ್ನ ಸೈನ್ಯವನ್ನ ಕಳುಹಿಸಿ ನಿಜಾಮನನ್ನ ಸೋಲಿಸಿ ಹೈದರಾಬಾದ್ ಸಂಸ್ಥಾನವನ್ನ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಭಾರತದೊಂದಿಗೆ ವಿಲೀನಗೊಳಿಸಿತು. ಸ್ನೇಹಿತರೆ, ಇಲ್ಲಿ ಭಾರತ ಸರ್ಕಾರ ಏನು ಕಳಿಸಿತ್ತಲ್ಲ ಸೈನ್ಯವನ್ನ, ಆ ಸೈನ್ಯ ಹೈದರಾಬಾದ್ ಕರ್ನಾಟಕಕ್ಕೆ ಹೋಗಿ ಒಂದು ಆಪರೇಷನ್ ಪೋಲೋ ಅಂತಕ್ಕಂಥ ಮಿಷನ್ ಅನ್ನ ಕಾರ್ಯಾಚರಣೆಯನ್ನ ನಡೆಸಿತು. ಆಪರೇಷನ್ ಪೋಲೋ ಮಿಷನ್ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದು ಅಲ್ಲಿನ ಸಾಮಾನ್ಯ ಪ್ರಜೆಗಳನ್ನ ಹಾಗೂ ಮಹಿಳೆಯರನ್ನ ಹಾಗೂ ಮಕ್ಕಳನ್ನ ರಕ್ಷಿಸಿ ಇಲ್ಲಿ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥ ಒಂದು ನಾಮಕರಣವನ್ನ ಮಾಡಿ ಸಂಸ್ಥಾನವನ್ನ ಭಾರತದಲ್ಲಿ ವಿಲೀನಗೊಳಿಸಿತು. ಸ್ನೇಹಿತರೆ, ಈ ಎಲ್ಲ ಕಾರ್ಯಾಚರಣೆ ಸೆಪ್ಟೆಂಬರ್ ಹದಿನೇಳರಂದೇ ನಡೆದಿದ್ದರಿಂದ ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ ವಿಮೋಚನಾ ದಿನವನ್ನಾಗಿ ಆಚರಣೆ ಮಾಡ್ತೇವೆ. ಎಲ್ರಿಗೂ ಗೊತ್ತಿರುವಂತೆ ಭಾರತ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯಡಿ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಜನತೆಗೆ ವಿಶೇಷ ಸೌಲಭ್ಯ ಕಲ್ಪಿಸಲಾಯಿತು. ಯಾಕೆಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟರ ಸಂದರ್ಭದಲ್ಲಿ ಈ ಪ್ರದೇಶದ ಜನತೆ ನಿಜಾಮನ ಕ್ರೌರ್ಯದಿಂದಾಗಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದವು. ಹೀಗಾಗಿ ಈ ಜನತೆಗೆ ವಿಶೇಷ ಸೌಲಭ್ಯವನ್ನ ಕಲ್ಪಿಸಲಾಗಿತ್ತು.
ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಮತ್ತೊಂದು ವಿಚಾರ ಏನಂದ್ರೆ, ಹೈದರಾಬಾದ್ ಕರ್ನಾಟಕ ಎಂಬ ಹೆಸರನ್ನ ಕಲ್ಯಾಣಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದಿನ ಮಾನ್ಯ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಕಲ್ಯಾಣಿ ಕರ್ನಾಟಕ ಎಂಬ ಹೆಸರನ್ನ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂದರು. ಈ ಕಲ್ಯಾಣಿ ಕರ್ನಾಟಕದ ಪ್ರಮುಖ ಜಿಲ್ಲೆಗಳು ಯಾವುವು ಅಂದ್ರೆ, ಒಂದನೇದು ಬೀದರ್, ಎರಡನೇದು ಕಲಬುರಗಿ, ಮೂರನೇದು ಯಾದಗಿರಿ, ನಾಲ್ಕನೇದು ರಾಯಚೂರು, ಐದನೇದು ಕೊಪ್ಪಳ, ಆರನೇದು ಬಳ್ಳಾರಿ ಮತ್ತು ಕೊನೆಯದಾಗಿ ವಿಜಯನಗರ. ಇಲ್ಲಿ ಪ್ರಸ್ತುತ ಕಲ್ಯಾಣಿ ಕರ್ನಾಟಕದ ಜಿಲ್ಲೆಗಳು ಎಂದು ಪ್ರಸ್ತುತವೂ ಕೂಡ ಗುರುತಿಸಿಕೊಂಡಿವೆ. ಇದಿಷ್ಟು ಕಲ್ಯಾಣಿ ಕರ್ನಾಟಕದ ವಿಮೋಚನಾ ಚಳವಳಿಯ ಪ್ರಮುಖ ಸಾರಾಂಶ ಆಗಿತ್ತು. ಇದೇ ತರಹದ ವಿಚಾರಧಾರೆಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ take care, bye bye, thank you, thank you very much.